ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯಾಂಕಣಕ್ಕೆ ಸ್ವಾಗತ. ನಾನು ಅಣ್ಣನ ನೆನಪು ಓದ್ತಾ ಇದ್ದೀನಿ. ಅಧ್ಯಾಯ 3, ಅಣ್ಣನ ಆಸ್ಥಾನದಲ್ಲಿ. ದಾಸಿ ನಮ್ಮಣ್ಣನ ಆಸ್ಥಾನ ಕ್ಷೌರಿಕ. ಮೈಸೂರು ಆಗ ರಾಜಧಾನಿ. ಆದ್ದರಿಂದ ಮೈಸೂರಿನಲ್ಲಿ ಆಸ್ಥಾನ ವಿದ್ವಾನ್ಗಳು, ಆಸ್ಥಾನ ವಿದೂಷಕರು, ಆಸ್ಥಾನ ವೈದ್ಯರು, ಆಸ್ಥಾನ ಗಾಯಕರು, ಆಸ್ಥಾನ ಪೈಲ್ವಾನ್ಗಳು ತುಂಬಿ ತುಳುಕುತ್ತಿದ್ದ ಕಾಲ. ಹಾಗಾಗಿ ಮೈಸೂರಿನ ಪೌರರ ದಿನಚರಿಯೆಲ್ಲ ಅರಮನೆಯ ಆಚರಣೆಯನ್ನು ಅಪ್ರಜ್ಞಾಪೂರ್ವಕವಾಗಿ ಅನುಸರಿಸುತ್ತಿತ್ತೋ ಏನೋ. ನಾನು ದಾಸಿಯನ್ನು ನಮ್ಮಪ್ಪನ ಆಸ್ಥಾನ ಕ್ಷೌರಿಕ ಎಂದು ಕರೆದದ್ದೇಕೆಂದರೆ ದಾಸಿ ಬದುಕಿರುವವರೆಗೂ ಇನ್ನೊಬ್ಬರು ಅಣ್ಣನಿಗೆ ಕ್ಷೌರ ಮಾಡಿದ್ದು ನನಗೆ ನೆನಪಿಲ್ಲ. ಆಗ ಒಂಟಿಕೊಪ್ಪಲಿನಲ್ಲಿ ಕ್ಷೌರದ ಅಂಗಡಿಗಳಾಗಲಿ ಸೆಲೂನುಗಳಾಗಲಿ ಇರಲಿಲ್ಲ. ಕ್ಷೌರಿಕರು ಅವರಿಗೆ ವಿಶಿಷ್ಟವಾದ ಹಡಪದ ಡಬ್ಬಿಗಳನ್ನು ಹಿಡಿದುಕೊಂಡು ಪೋಸ್ಟ್ ಆಫೀಸ್ ಎದುರಿನ ಸರ್ಕಲಿನಲ್ಲಿ ನಿಂತಿರುತ್ತಿದ್ದರು. ಈಗ taxi stand, auto stand, bus ಸ್ಟ್ಯಾಂಡ್ಗಳಿರುವಂತೆ ಆಗ ಕ್ಷೌರಿಕರ ಸ್ಟ್ಯಾಂಡ್ ಇರುತ್ತಿದ್ದವು. ಕ್ಷೌರಿಕರು ಅಲ್ಲಿ ಹಡಪ ಹಿಡಿದುಕೊಂಡು ಬೆಳಗಿನಿಂದ ಸಂಜೆಯವರೆಗೆ ಗಿರಾಕಿಗಳಿಗೆ ಕಾಯಬೇಕಾಗಿತ್ತು. ನಾವು ಸ್ಕೂಲಿಗೆ ಹೋಗುವಾಗ ಅನೇಕ ವೇಳೆ ದಾಸಿಯು ಇತರ ಓರೆಗೆಯ ಕ್ಷೌರಿಕರ ಜೊತೆ ಹರಟುತ್ತಾ ಅಲ್ಲಿ ಗಿರಾಕಿಗಳಿಗೆ ಕುಳಿತು ಕಾಯುವುದನ್ನು ನೋಡುತ್ತಿದ್ದೆವು. ಆದರೆ ದಾಸಿಯನ್ನು ಯಾವತ್ತೂ ನಾವು ಅಲ್ಲಿಗೆ ಹೋಗಿ ಕರೆತಂದಿಲ್ಲ. ಅವನು ಆಸ್ಥಾನ ಕ್ಷೌರಿಕನಾದ್ದರಿಂದ ಅವನೇ ಆಗಾಗ ಭಾನುವಾರದ ದಿನಗಳಲ್ಲಿ ಮನೆಗೆ ಬಂದು ನಮ್ಮ ಕೂದಲು ಸಾಕಷ್ಟು ಬೆಳೆದಿದೆಯೇ ಪರೀಕ್ಷೆ ಮಾಡಿ ಹೋಗುತ್ತಿದ್ದ. ನಮಗಂತೂ ಇವತ್ತು ಸ್ಕೂಲಿಲ್ಲ ಎಂದು ಖುಷಿಯಿಂದ ಏಳುತ್ತಿದ್ದಂತೆಯೇ ಬಾಗಿಲ ಹತ್ತಿರ ಅವನ ಮುಖದರ್ಶನವಾಗಿ ಭಾನುವಾರದ ಸಂತೋಷವೆಲ್ಲ ಹಾರಿ ಹೋಗುತ್ತಿತ್ತು. ಅವನನ್ನು ಕಂಡರೆ ಯಾಕೆ ನಮಗೆ ಅಷ್ಟೊಂದು ಸಿಟ್ಟು ದ್ವೇಷ ಇತ್ತೋ ಆಶ್ಚರ್ಯವಾಗುತ್ತೆ. ಅಮ್ಮನಿಗೆ ಸ್ನಾನ ಮಾಡಿಸಲು ಕೊಡುತ್ತಿದ್ದಷ್ಟೇ ತೊಂದರೆ ತಾಪತ್ರಯ ಅವನಿಗೂ ಕೊಡುತ್ತಿದ್ದೆವು. ಅವನು ತನ್ನ ಕಟಿಂಗಿಗೆ ಅನುಕೂಲವಾಗುವ ರೀತಿಯಲ್ಲಿ ನಮ್ಮ ಕುತ್ತಿಗೆಯನ್ನು ಸೊಟ್ಟಂಪಟ್ಟ ತಿರುಗಿಸಿ ಗಂಟೆಗಟ್ಟಲೆ ಕೂರಿಸಿ ಕ್ಷೌರ ಮಾಡುತ್ತಿದ್ದ. ನಮ್ಮ ತಂದೆ ಕತ್ತಿ ಉಪಯೋಗಿಸಬಾರದು ಎಂದು ಅವನಿಗೆ ಹೇಳಿದ್ದರು. ಕ್ಷೌರದ ಕತ್ತಿ ಉಪಯೋಗಿಸಿದರೆ ಚರ್ಮ ರೋಗಗಳು ಒಬ್ಬರಿಂದ ಒಬ್ಬರಿಗೆ ದಾಟುತ್ತವೆಂದು ಅವರ ಅಭಿಪ್ರಾಯ. ಆದ್ದರಿಂದ ಕುತ್ತಿಗೆ ಬಳಿಯೆಲ್ಲ ಮೆಷೀನಿನಲ್ಲಿ ಕಟಕಟ ಮಾಡುತ್ತಾ ಉರಿಯಾಗುವಂತೆ ಕ್ಷೌರ ಮಾಡುತ್ತಿದ್ದ. ಅವನ ಆಸ್ಥಾನ ಕ್ಷೌರಿಕನ ಹುದ್ದೆ ತಪ್ಪಿಸಲು ನಮ್ಮ ತಂದೆಯವರ ಬಳಿ ನಾವು ಇನ್ನಿಲ್ಲದಷ್ಟು ಚಾಡಿ ಚುಚ್ಚಿದ್ದೇವೆ.
ಅವನ ಹತ್ತಿರ ಬೀಡಿ ವಾಸನೆ ನಮಗೆ ತಾಳಲಾಗುವುದಿಲ್ಲ. ಅವನ ಹತಾರುಗಳೆಲ್ಲ ಮೊಂಡ, ಕೂದಲು ಕಟ್ ಮಾಡುವುದರ ಬದಲು ಕೀಳುತ್ತವೆ. ಅವನು ಹೇಳಿದ ಹಾಗೆ ಕುಳಿತುಕೊಂಡು ನಮ್ಮ ಕುತ್ತಿಗೆ ಉಳುಕಿ ಹೋಗಿದೆ ಎಂದೆಲ್ಲ ನೂರಾರು ಥರದ ಚಾಡಿ ಹೇಳಿ ಕಣ್ಣೀರ್ಗರೆದರೂ ಅಣ್ಣ ಅದನ್ನು ಗಣನೆಗೆ ತಗೊಳ್ಳುತ್ತಿರಲಿಲ್ಲ. ಅಮ್ಮನ ಹತ್ತಿರ ತಲೆ ಬಾಚಿಸಿಕೊಳ್ಳಲು ಸಹ ನಿರಾಕರಿಸುತ್ತಿದ್ದ ನಮ್ಮ ಅನಾಗರಿಕ ಅಭಿರುಚಿಗಳನ್ನು ಅರಿತಿದ್ದ ಅವರು ದಾಸಿ ನಮಗೆ ಕೊಡುತ್ತಿದ್ದ ಶಿಕ್ಷೆಯನ್ನೆಲ್ಲ ಶಿಕ್ಷಣವೆಂದೇ ತಿಳಿದಿದ್ದರು. ನಾವು ಸ್ಕೂಲಿಗೆ ಹೋಗಲು ಶುರು ಮಾಡಿದ ಮೇಲೆ ಮಿಕ್ಕ ಹುಡುಗರ ಕೂದಲೆಲ್ಲ ಸಾಕಷ್ಟು ಉದ್ದ ಇರುತ್ತಿದ್ದುದನ್ನು ಕಂಡು ದಾಸಿಯ ಮೇಲೆ ನಮಗೆ ಅಪಾರ ಕ್ರೋಧ. ಉದ್ದ ಕೂದಲು ಬಿಟ್ಟುಕೊಂಡು ಚಂದು ಮಾಮದ ರಾಜಕುಮಾರರಂತೆ ಓಡಾಡಬೇಕೆಂದು ಕ್ಷೌರ ಮಾಡುತ್ತಾ ಉದ್ದ ಕೂದಲು ಬಿಡೋ ಎಂದು ನಾವು ಕಣ್ಣೀರು ಹಾಕುತ್ತಾ ಗೋಗರಿಯುವುದನ್ನು ನೋಡಿ ನೋಡಿ ಒಂದು ದಿನ ಉದಾರ ಮನಸ್ಸಿನಿಂದ ದಾಸಿ ಕೂದಲು ಕೊಂಚ ಉದ್ದ ಬಿಟ್ಟ. ಆದರೆ ಅಣ್ಣ ನಮ್ಮ ಕ್ರಾಪು ನೋಡಿ, ಏನೋ ಹುಡುಗರ ತಲೆ ನೋಡಿದರೆ ಕ್ಷೌರ ಮಾಡಿದ ಹಾಗೆ ಕಾಣುವುದಿಲ್ಲವಲ್ಲೋ ಎಂದು ಜೋರು ಮಾಡಿ ಎದ್ದು ಅಂಗಿ ಕೊಡವಿಕೊಳ್ಳುತ್ತಿದ್ದ ನಮ್ಮನ್ನು ಕರೆದು ಕೂರಿಸಿ ಮತ್ತೆ ಎರಡನೇ ಬಾರಿ ಕ್ಷೌರ ಮಾಡಿಸಿದರು. ಮನೆಯಲ್ಲೇ ಆಟ ಅಟಮಟ ಮಾಡಿಕೊಂಡಿದ್ದ ನಮಗೆ ಸ್ಕೂಲಿಗೆ ಹೋಗಲು ಶುರು ಮಾಡಿದ ಕೂಡಲೇ ತೆರೆದುಕೊಂಡ ಹೊರ ಪ್ರಪಂಚ ಅಣ್ಣ ಅಮ್ಮನ ಅಭಿರುಚಿಯ ಬಗ್ಗೆ ವಿಚಿತ್ರ ಅಸಮಾಧಾನಗಳನ್ನು ಸೃಷ್ಟಿಸಲಾರಂಭಿಸಿತು. ಇವುಗಳಲ್ಲಿ ನಮ್ಮ ಕ್ರಾಪು, ಹೇರ್ ಸ್ಟೈಲುಗಳು ಪ್ರಧಾನವಾದವು. ನಮ್ಮ ಮನೆಗೆ ಪಡುವಾರಹಳ್ಳಿಯಿಂದ ಬೋರಮ್ಮ ಎಂಬಾಕೆ ಕೆಲಸಕ್ಕೆ ಬರುತ್ತಿದ್ದಳು. ಒಂದು ದಿನ ನಾನು ಆಟವಾಡುತ್ತಾ ಚೈತ್ರನಿಗೆ, ಬೋರಮ್ಮ ಸೂಳೆ ಇರಬಹುದು ಕಣೋ ಎಂದು ಹೇಳಿದೆ. ಚೈತ್ರ ಹೋಗಿ ಬೋರಮ್ಮನಿಗೆ, ನೀನು ಸೂಳೆ ಅಂತೆ ಹೌದಾ ಎಂದು ಕೇಳಿದ. ನಮ್ಮಿಬ್ಬರಿಗೂ ಆ ಪದದ ಅರ್ಥವಾಗಲಿ ಹಾಗೆ ಹೇಳುವುದರ ಪರಿಣಾಮವಾಗಲಿ ಸುತರಾಂ ಗೊತ್ತಿರಲಿಲ್ಲ. ಚೈತ್ರ ಕೇಳಿದ ಕೂಡಲೇ ನಾವಿಬ್ಬರೂ ದಿಗ್ಭ್ರಾಂತರಾಗುವಂತೆ ಬೋರಮ್ಮ ಗೊಳೋ ಎಂದು ಅತ್ತುಕೊಂಡು ನಿಂತಳು. ನಮಗೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಬೋರಮ್ಮ ಅಳತೊಡಗಿದ್ದರಿಂದ ಆ ಜಾಗದಲ್ಲಿದ್ದರೆ ಏನೋ ಅಪಾಯವಂತೂ ಗ್ಯಾರಂಟಿ ಎನ್ನಿಸಿತು. ಅಲ್ಲಿಂದೆದ್ದು ಸೀದಾ ಓಡಿ ಹೋಗಿ ಮನೆಯೆದುರಿದ್ದ ಸಂಪಗೆ ಮರ ಸರಸರ ಹತ್ತಿ ತುದಿಗೆ ಹೋಗಿ ಕುಳಿತು ಬಿಟ್ಟೆವು. ಬಿಕ್ಕುತ್ತಿದ್ದ ಬೋರಮ್ಮನ ದನಿ ಕೇಳಿ ಅಮ್ಮ ಅಡುಗೆ ಮನೆಯಿಂದಲೇ ಏಕೆ ಅಳುತ್ತಿದ್ದೀ ಎಂದು ಕೇಳಿದರು. ಬೋರಮ್ಮ ನಾವು ಅವಳಿಗೆ ಅಂದಿದ್ದನ್ನು, ಓಡಿ ಹೋಗಿ ಸಂಪಗೆ ಮರ ಹತ್ತಿ ಕುಳಿತಿರುವುದನ್ನು ಹೇಳಿದಳು. ಅಮ್ಮನಿಗೆ ಬೋರಮ್ಮ ಅತ್ತುದಕ್ಕಿಂತಲೂ ಹೆಚ್ಚಾಗಿ ನಾವು ಆಗಲೇ ಈ ಮಟ್ಟದ ಪೋಖರಿಗಳಾಗಿದ್ದುದನ್ನು ನೋಡಿ ಕಂಡಾಬಟ್ಟೆ ಸಿಟ್ಟು ಬಂತು. ಬೆತ್ತ ತಗೊಂಡು ಹಾಗೆ ಹೇಳಿದ ಚೈತ್ರನಿಗೂ ಅವನಿಗೆ ಅದನ್ನು ಹೇಳಿಕೊಟ್ಟ ನನಗೂ ಸರಿಯಾಗಿ ನಾಲ್ಕು ಬಾರಿಸಿದರು. ಆದರೆ ನಾನು ಹಾಗೆ ಹೇಳಲು ಅಮ್ಮನ ಮಾತೇ ಕಾರಣವಾಗಿತ್ತು. ಅದನ್ನು ನಾನು ನನ್ನ ಮಟ್ಟಕ್ಕೆ ತಕ್ಕಂತೆ ಹೇಳಲು ಪ್ರಯತ್ನಿಸಿದೆ. ಆದರೆ ಸಿಟ್ಟಿನ ಭರದಲ್ಲಿ ಅಮ್ಮನಿಗೂ ಅದನ್ನು ಕೇಳುವ ವ್ಯವಧಾನವಿರಲಿಲ್ಲ. ಹೊಡೆತದ ಗಡಿಬಿಡಿಯಲ್ಲಿ ನನಗೂ ಹೇಳಲಾಗಲಿಲ್ಲ. ಅಮ್ಮ ನಮಗೆ ಅಣ್ಣ ಬಾಚಿಕೊಂಡಿದ್ದ ಹಾಗೆ ತಲೆ ಮಧ್ಯೆ ಬೈತಲೆ ತೆಗೆಯುತ್ತಿದ್ದರು. ಸ್ಕೂಲಿನಲ್ಲಿ ಹುಡುಗರೆಲ್ಲ ಉದ್ದ ಕೂದಲು ಬಿಡುವುದಲ್ಲದೆ ವಾರೆ ಬೈತಲೆ ತೆಗೆಯುತ್ತಿದ್ದುದು ನಮಗೆ ಆಕರ್ಷಣೀಯವಾಗಿ ಕಂಡಿತು. ಸ್ಕೂಲು ಹುಡುಗರು ಸಮ್ಮರ್ ಕಟ್ ಮಾಡಿಸಿಕೊಂಡಿದ್ದ ನಮ್ಮಿಬ್ಬರನ್ನು ಟಾಕಿ ಬೋಳ ಎಂದು ರೇಗಿಸುತ್ತಿದ್ದುದಲ್ಲದೆ ಹೆಂಗಸರ ಥರ ಮಧ್ಯೆ ಬೈತಲೆ ತೆಗೆದಿದ್ದಾನೆಂದು ಹೇಳಿ ಚುಡಾಯಿಸುತ್ತಿದ್ದರು. ಆದರೆ ಅಮ್ಮನಿಗೆ ಇವೆಲ್ಲ ಗೊತ್ತಾಗುವುದು ಹೇಗೆ? ಅವರ ಅಭಿರುಚಿಗೆ ತಕ್ಕಂತೆ ನಮಗೆ ಯಾವಾಗಲೂ ತಲೆ ಮಧ್ಯೆಯೇ ಬೈತಲೆ. ನಾವೇ ಬಾಚಿಕೊಳ್ಳೋಣವೆಂದರೆ ನಮಗೆ ಕನ್ನಡಿ ಎಟಕುತ್ತಿರಲಿಲ್ಲ. ಒಂದು ಸಾರಿ ನೇತು ಹಾಕಿದ ಕನ್ನಡಿ ಕೆಳಗಿದ್ದಾಗ ನಾನು ವಾರೆ ಬೈತಲೆ ತೆಗೆದುಕೊಂಡು ಕನ್ನಡಿ ನೋಡಿಕೊಳ್ಳುತ್ತಾ ನನ್ನನ್ನು ನಾನೇ ಪ್ರಶಂಸಿಸಿಕೊಳ್ಳುತ್ತಿರಬೇಕಾದರೆ ಅಮ್ಮನ ಕೈಗೆ ಸಿಕ್ಕಿಬಿದ್ದೆ. ನನ್ನ ಫ್ಯಾಷನ್ ಚಾಳಿ ಅವರಿಗೆ ಅವಿಧೇಯತೆಯಾಗಿ ಕಂಡಿರಬೇಕು. ಥುತ್, ಸೂಳೇರ ಹಂಗೆ ವಾರೆ ಬೈತಲೆ ತೆಕ್ಕೊಂಡು ತಿರುಗು, ಭಾಳ ಚೆನ್ನಾಗಿರ್ತದೆ ಎಂದು ಕ್ವಚಿತ್ತಾಗಿ ಹೇಳಿ ಮತ್ತೆ ಮಧ್ಯೆ ಬೈತಲೆ ತೆಗೆದು ಬಾಚಿದ್ದರು. ಅಮ್ಮ ಅವಾಚ್ಯ ಶಬ್ದಗಳನ್ನಾಡುತ್ತಿದ್ದುದು ಬಹಳ ಅಪರೂಪ. ಆದ್ದರಿಂದಲೇ ನಾವು ಅಂಥ ಮಾತುಗಳಿಗೆ ಹೆಚ್ಚು ಗಮನ ಕೊಡುತ್ತಿದ್ದುದು. ಬೋರಮ್ಮ ತಲೆ ಬಾಚುತ್ತಿದ್ದಳೋ ಇಲ್ಲವೋ, ಅಂತೂ ನಾನು ಅವಳನ್ನು ಗಮನಿಸಿದಾಗ ಅವಳು ಕೂದಲು ಗಂಟು ಹಾಕಿಕೊಂಡ ರೀತಿಯಲ್ಲಿ ಅವಳ ಬೈತಲೆ ವಾರಿಯಾಗಿ ಕಂಡಿದ್ದರಿಂದ ಹಾಗಿದ್ದರೆ ಇವಳೇ ಸೂಳೆ ಇರಬೇಕು ಎಂದು ಊಹಿಸಿದೆ. ಹಾಗೆ ಹೇಳುವುದರ ಅನಾಹುತದ ಅರಿವಿಲ್ಲದ ನಾನು ನನ್ನ ಹೊಸ ಸಂಶೋಧನೆಯನ್ನು ಕೂಡಲೇ ಚೈತ್ರನಿಗೆ ಹೇಳಿದೆ. ಬೋರಮ್ಮ ಅಲ್ಲೇ ಕೆಲಸ ಮಾಡುತ್ತಿದ್ದುದರಿಂದ ಚೈತ್ರನಿಗೆ ಅವಳನ್ನೇ ಕೇಳಿಬಿಡುವುದು ಸೂಕ್ತ ಎನ್ನಿಸಿತು. ಚೈತ್ರ ಕೇಳದಿದ್ದರೆ ನಾನೇ ಕೇಳುತ್ತಿದ್ದೆನೋ ಏನೋ. ಆದರೆ ಚೈತ್ರ ಕೇಳಿದ ಪ್ರಶ್ನೆಗೆ ಹೌದೋ ಅಲ್ಲವೋ ಎಂದು ಉತ್ತರ ಹೇಳುವುದು ಬಿಟ್ಟು ಆಕೆ ಗೊಳೋ ಎಂದು ಅಳುತ್ತಾ ಅಮ್ಮನ ಹತ್ತಿರ ಹೋಗಿದ್ದನ್ನು ನೋಡಿ ನಾವು ತಬ್ಬಿಬ್ಬಾದೆವು.
ಅಣ್ಣ ಸಂಜೆ ಕಾಲೇಜಿನಿಂದ ಬಂದ ಮೇಲೆ ಅಮ್ಮನಿಂದ ಈ ವಿಷಯ ತಿಳಿದಿರಬೇಕು. ಅಮ್ಮ ಇದನ್ನು ಅಣ್ಣನಿಗೆ ಹೇಳಿದ್ದು ನೋಡಿದರೆ ಅವರು ಇದನ್ನು ತುಂಬ ಸೀರಿಯಸ್ಸಾಗಿ ಪರಿಗಣಿಸಿದ್ದರೆಂದು ತೋರುತ್ತದೆ. ಅಣ್ಣ ನಮ್ಮನ್ನು ಕರೆದು ಬೋರಮ್ಮನನ್ನು ಸೂಳೆ ಎಂದಿದ್ದು ಮಹಾಪರಾಧ ಎಂದು ಹೇಳಿ, ಇನ್ನು ಮೇಲೆ ಮಾತ್ರ ಯಾವ ಹೆಂಗಸಿಗೂ ಈ ರೀತಿ ಹೇಳಕೂಡದು ಎಂದು ಹೇಳಿದರು. ನಾನು ತುಂಬ ಚಿಕ್ಕವನಿದ್ದುದರಿಂದಲೋ ಏನೋ ಯಾಕೆ ಈ ರೀತಿ ಹೇಳಿದೆ ಎಂದು ಸ್ಪಷ್ಟಪಡಿಸಲು ಗೊತ್ತಾಗದೆ ಸುಮ್ಮನಿದ್ದೆ.
ಅಣ್ಣ ಅಷ್ಟು ಹೇಳಿ ಸುಮ್ಮನಾಗಲಿಲ್ಲ. ನಾಳೆ ಅವಳು ಕೆಲಸಕ್ಕೆ ಬಂದ ಕೂಡಲೇ ನಾವು ನಿನ್ನೆ ಹಾಗೆ ಹೇಳಿದ್ದು ತಪ್ಪಾಯಿತು, ಕ್ಷಮಿಸು ಅಂತ ಅವಳ ಹತ್ತಿರ ಕ್ಷಮಾಪಣೆ ಕೇಳಿಕೊಳ್ಳಬೇಕು ಎಂದು ಹೇಳಿಬಿಟ್ಟರು. ನಾನು ಆಗ ಚೋಟುದ್ದ ಇದ್ದರೂ ಕೆಲಸದವಳ ಹತ್ತಿರ ಹೋಗಿ ಹಾಗೆಲ್ಲ ಕೇಳಿಕೊಳ್ಳುವುದು ಭಯಂಕರ ಅವಮಾನವಾಗಿ ಕಂಡಿತು. ನಾನು ಅಸಮ್ಮತಿ ಸೂಚಿಸುತ್ತಾ ತಲೆಯಾಡಿಸಿದೆ. ಆದರೆ ಅಣ್ಣ ಏನೂ ಔದಾರ್ಯ ತೋರುವ ಹಾಗೆ ಕಾಣಲಿಲ್ಲ. ಕ್ಷಮಾಪಣೆ ಕೇಳುವವರೆಗೂ ನಾನು ನಿಮ್ಮ ಹತ್ತಿರ ಮಾತಾಡುವುದೇ ಇಲ್ಲ ಎಂದು ಬಿಟ್ಟು ಮೌನವಾದರು. ಈ ಸಾರಿ ಅಳುವುದು ನಮ್ಮ ಸರದಿ. ನಾವು ಬೋರಮ್ಮನಂತೆಯೇ ಹೋ ಎಂದು ಅಳುತ್ತಾ ಅಮ್ಮನ ಹತ್ತಿರ ಓಡಿದೆವು. ನಾವು ಹಾಗೆಂದಿದ್ದಕ್ಕೆ ಬೋರಮ್ಮನ ಎದುರೇ ನಮಗೆ ಪೆಟ್ಟು ಹೊಡೆದಿದ್ದ ಅಮ್ಮ ಈಗ ನಮ್ಮ ಪರವಾಗಿ ಅಣ್ಣನ ಹತ್ತಿರ ವಕಾಲತ್ತು ವಹಿಸಲು ಬಂದರು. ಹೋಗಲಿ ಬಿಡಿ, ಇನ್ನು ಮೇಲೆ ಹೇಳಲ್ವಂತಲ್ಲ ಎಂದು ಪರಿಪರಿಯಾಗಿ ಹೇಳಿದರು. ಆದರೆ ಅಣ್ಣ ಒಂದು ಮಾತನ್ನೂ ಆಡಲಿಲ್ಲ. ನಮ್ಮೊಡನೆ ಮಾತಾಡುವುದಿಲ್ಲೆಂಬ ನಿರ್ಧಾರವನ್ನು ಆಗಲೇ ಜಾರಿಗೆ ತಂದು ಬಿಟ್ಟಿದ್ದರು. ಅಮ್ಮನ ಮನವಿಯು ವ್ಯರ್ಥವಾಯಿತು. ನಿಸ್ಸಹಾಯಕನಾದ ನಾನು ಮಾರನೇ ದಿನ ಬೆಳಗ್ಗೆ ಬೋರಮ್ಮ ಪಾತ್ರೆ ತಿಕ್ಕುತ್ತಾ ಕುಳಿತಿದ್ದಾಗ ಹಿಂದುಗಡೆಯಿಂದ ಅಣ್ಣ ಹೇಳಿದ ಕ್ಷಮಾಪಣೆಯ ಒಕ್ಕಣೆಯನ್ನು ಉರು ಹೊಡೆದವರು ಪಾಠ ಒಪ್ಪಿಸುವಂತೆ ಗಡಗಡ ಕೂಗಿ ಓಡಿ ಹೋದೆ. ಪಾತ್ರೆ ತಿಕ್ಕುತ್ತಾ ಕುಳಿತಿದ್ದ ಬೋರಮ್ಮನಿಗೆ ನಾವು ಹಿಂದಿನಿಂದ ಕೂಗಿದ್ದು ಏನೆಂದು ಸಹ ಗೊತ್ತಾಗದೆ ಮತ್ತೆ ಅಮ್ಮನ ಬಳಿ ನಾವು ಬೆನ್ನ ಹಿಂದೆ ಕೂಗಿ ಓಡಿ ಹೋದುದನ್ನು ಬೈಗುಳವೆಂದೇ ತಿಳಿದು ಚಾಡಿ ಹೇಳಿದಳು. ಅಮ್ಮನ ಬಳಿ ನಾವು ಕೂಗಿದ್ದು ಕ್ಷಮಾಪಣೆ ಎಂದು ವಿವರಿಸಬೇಕಾದರೆ ನನಗೆ ಅವಮಾನದಿಂದ ದುಃಖ ಒತ್ತರಿಸಿ ಬಂದು ಅಳತೊಡಗಿದೆ. ಅಮ್ಮನಿಂದ ಅದೇನೆಂದು ಕೇಳಿ ತಿಳಿದ ಬೋರಮ್ಮನಿಗೂ ನಮ್ಮ ಮೇಲಿನ ಅಕ್ಕರೆಯಿಂದ ಕಣ್ಣಲ್ಲಿ ನೀರು ಬಂದು ನಮ್ಮಿಬ್ಬರಿಗೂ ಮುದ್ದಿಸಿ ಕಣ್ಣೀರು ಒರೆಸಿ ಕಳಿಸಿದಳು. ದಾಸಿಯ ಮಗ ಮಿಡಲ್ ಸ್ಕೂಲಿನಲ್ಲಿ ನಮ್ಮ ಜೊತೆ ಓದುತ್ತಾ ಇದ್ದ. ಅವನು ಅವನಪ್ಪನ ಕಸುಬನ್ನು ಮುಂದುವರಿಸಲೂ ಇಲ್ಲ, ಓದನ್ನು ಮುಂದುವರಿಸಲಿಲ್ಲ. ನಾವೆಲ್ಲ ಹೈಸ್ಕೂಲ್ ತಲುಪುವ ಹೊತ್ತಿಗೆ ಓಲಗದ ನರಸಿಂಹಯ್ಯ ಒಂಟಿಕೊಪ್ಪಲಿನಲ್ಲಿ ಒಂದು ಹೇರ್ ಡ್ರೆಸ್ಸಿಂಗ್ ಸಲೂನ್ ತೆರೆದ. ನಾವು ಬೇರೆ ಕಡೆ ಕ್ಷೌರ ಮಾಡಿಸಿಕೊಳ್ಳುತ್ತಿದ್ದರೂ ಅಣ್ಣ ಮಾತ್ರ ದಾಸಿಯ ಕೊನೆಗಾಲದವರೆಗೂ ಅವನ ಬಳಿಯೇ ಕ್ಷೌರ ಮಾಡಿಸಿಕೊಳ್ಳುತ್ತಿದ್ದರು. ದಾಸಿಗೆ ಏನೋ ಕಾಯಿಲೆ ಬಂದು ಡಾಕ್ಟರು ಅವನ ಕಾಲಿನ ಹೆಬ್ಬೆರಳುಗಳನ್ನು ಕತ್ತರಿಸಿದರು. ಅದರಿಂದ ಅವನ ಕಸುಬಿಗೆ ನೇರವಾಗಿ ಏನೂ ತೊಂದರೆಯಾಗದಿದ್ದರೂ ಅವನ ಸಂಪಾದನೆ ಕಡಿಮೆಯಾಗುತ್ತಾ ಹೋಯಿತು. ಕಾಲು ಬೆರಳುಗಳಿಲ್ಲದ ಅವನನ್ನು ಕುಷ್ಠರೋಗಿ ಇರಬಹುದೆಂದು ಶಂಕಿಸಿ ಅವನ ಬಳಿ ಕ್ಷೌರ ಮಾಡಿಸಿಕೊಳ್ಳಲು ಎಲ್ಲರೂ ಹಿಂದೆಗೆಯುತ್ತಿದ್ದರು. ಅಣ್ಣ ವೈಸ್ ಚಾನ್ಸಲರ್ ಆದ ಮೇಲೆ ದಾಸಿಯ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿ ಅವನ ಮಗನಿಗೆ ಯೂನಿವರ್ಸಿಟಿಯಲ್ಲಿ ಕೆಲಸ ಕೊಡಿಸಿದ್ದರು.
ಅಣ್ಣ ವೈಸ್ ಚಾನ್ಸಲರ್ ಆಗಿದ್ದಾಗಲೂ ದಾಸಿಯೇ ಅಣ್ಣನಿಗೆ ಹೇರ್ ಕಟ್ ಮಾಡಲು ಬರುತ್ತಿದ್ದುದು. ಒಂದು ದಿನ ಅಣ್ಣ ಅವನಿಗೆ ಕ್ಷೌರಕ್ಕೆ ಎಷ್ಟು ದುಡ್ಡು ಕೊಡುತ್ತಾರೆ ತಿಳಿದುಕೊಳ್ಳಬೇಕೆಂದು ಕುತೂಹಲವಾಯಿತು. ವಿಚಾರಿಸಿದೆ. ನೋಡಿದರೆ ಅವನು ಮನೆಗೆ ಬಂದು ಹೇರ್ ಕಟ್ ಮಾಡುತ್ತಿದ್ದುದಕ್ಕೆ ಅಣ್ಣ ಕೊಡುತ್ತಿದ್ದುದು ಕೇವಲ 12 ಆಣೆ. ಬಹುಶಃ ದಾಸಿ ಹೆಚ್ಚಿಗೆ ಕೊಡಿ ಎಂದು ಕೇಳಲಿಲ್ಲವೆಂದು ಊಹಿಸಿ ದಾಸಿಗೆ, ಏನಯ್ಯ, ಸಲೂನಿನಲ್ಲಿ ಹಜಾಮತ್ ಮಾಡಿದರೆ 3 ರೂಪಾಯಿ ಕೊಡಬೇಕು. ಅಂಥದ್ರಲ್ಲಿ ನೀನು ಮನೆಗೆ ಬಂದು ಕ್ಷೌರ ಮಾಡಿದ್ದಕ್ಕೆ 12 ಆಣೆ ತಗೊಳ್ತಿದ್ದೀಯಲ್ಲ ಎಂದು ಕೇಳಿದೆ. ಅದಕ್ಕೆ ಅವನು, ಏನು ಮಾಡುವುದು, ಸ್ವಾಮೀಜಿ ಅವರಿಗೆ ಇಷ್ಟು ಕೊಡು ಅಂತ, ನನಗೆ ಇಷ್ಟು ತಗೋ ಅಂತ ತೀರ್ಮಾನ ಹೇಳಿದ್ದಾರೆ. ಅದರ ಮೇಲೆ ನಾವು ಮಾತಾಡಲಾಗುತ್ತಾ ಎಂದ. ಯಾವ ಸ್ವಾಮೀಜಿ ಯಾಕೆ ಹೇಳಿದರು? ಎಲ್ಲ ಬಿಟ್ಟು ಸ್ವಾಮಿಗಳು ಹಜಾಮತ್ತಿಗೆ ಮೂಗು ಹಾಕಿದ್ದು ಹೇಗೆ? ನನಗೆ ಒಂದೂ ಅರ್ಥವಾಗಲಿಲ್ಲ. ಆಮೇಲೆ ಅಣ್ಣನ ಹತ್ತಿರ ದಾಸಿಗೆ ಕೊಡುತ್ತಿದ್ದ ದುಡ್ಡು ವಿಪರೀತ ಕಡಿಮೆ ಎಂದು ಹೇಳಿದೆ. ಅವರು ದಾಸಿ ಎಷ್ಟು ಕೊಡಬೇಕೆಂದು ಕೇಳದಿದ್ದರೆ ನನಗೆ ಹೇಗೆ ಗೊತ್ತಾಗಬೇಕು ಎಂದು ಪ್ರಶ್ನಿಸಿದರು. ಆಗ ರೇಟು ಯಾರೋ ಸ್ವಾಮೀಜಿ ತೀರ್ಮಾನ ಮಾಡಿದ್ದಾರಂತಲ್ಲ ಎಂದು ದಾಸಿ ಧರ್ಮಸಂಕಟವನ್ನು ಹೇಳಿದೆ. ಅಣ್ಣನಿಗೂ ಕೊಂಚ ಹೊತ್ತು ದಾಸಿ ಮಾತಿನ ಅರ್ಥ ಏನೆಂದು ಹೊಳೆಯಲಿಲ್ಲ. ಆಮೇಲೆ ದೊಡ್ಡದಾಗಿ ನಕ್ಕು ದಾಸಿ ಮಾತಿನ ಅರ್ಥ ಹೇಳಿದರು. ದಾಸಿ 30 ವರ್ಷಗಳ ಹಿಂದೆ ರಾಮಕೃಷ್ಣಾಶ್ರಮಕ್ಕೆ ಕ್ಷೌರಕ್ಕೆ ಹೋಗಲು ಶುರು ಮಾಡಿದಾಗ ಸ್ವಾಮಿ ಸಿದ್ಧೇಶ್ವರಾನಂದರು ದಾಸಿ ಕ್ಷೌರಕ್ಕೆ ರೇಟು ಗೊತ್ತು ಮಾಡಿದ್ದಂತೆ. ಅದನ್ನು ಸ್ವಾಮಿಗಳ ಹುಕುಂ ಎನ್ನುವಂತೆಯೇ ಭಾವಿಸಿ ದಾಸಿ 30 ವರ್ಷಗಳ ಕಾಲಾವಧಿಯಲ್ಲಿ ಏರಿಸಿ ಎಂದು ಒಮ್ಮೆಯೂ ಕೇಳಲೇ ಇಲ್ಲ. ಅಣ್ಣನೂ ಕೊಡಲಿಲ್ಲ. ಇಬ್ಬರ ಪಾಲಿಗೂ ಪ್ರಪಂಚ ಬದಲಾವಣೆಯಾಗದೆ ನಿಂತೇ ಹೋಗಿತ್ತು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.